ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಕರ್ನಾಟಕ ಮಾರ್ಕೆಟಿಯ ಕಡಲೆಕಾಳು ಯಾವ ಮಾರುಕಟ್ಟೆಯಲ್ಲಿ ಎಷ್ಟು ರೇಟು ನಡೆದಿದೆ? ಇಂತಹ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ದಿನಾಂಕ 7 ಫೆಬ್ರವರಿ 2026 ಕರ್ನಾಟಕ ಮಾರುಕಟ್ಟೆಯ ಕಡಲೆಕಾಳು ಬೆಲೆಗಳ ವಿವರಣೆಯನ್ನು ನೋಡ್ತಾ ಇದ್ದೀವಿ. ಒಂದು ಕ್ವಿಂಟಲಿಗೆ ಕಡಲೆಕಾಳು ಎಷ್ಟು ರೂಪಾಯಿ ನಡೆದಿದೆ ಅನ್ನೋದು ನೋಡ್ತಾ ಇದ್ದೀವಿ. ಮೊದಲನೇದಾಗಿ ಕಲಬುರಗಿ ಮಾರುಕಟ್ಟೆಯಲ್ಲಿ ಕಡಲೆಕಾಳು 1161 ಚೀಲಗಳು ಟೆಂಡರಿಂಗ್ ಅನ್ನೋದಾಗಿದೆ. ಕಡಿಮೆ ಬೆಲೆ 4950, ಹೆಚ್ಚಿನ ಬೆಲೆ 5449. ಮೀಡಿಯಂ ಕ್ವಾಲಿಟಿ ಮಧ್ಯಸ್ಥ ಬೆಲೆ 5286 ರೂಪಾಯಿ ಇದೆ. ಕುಷ್ಟಗಿ ಮಾರುಕಟ್ಟೆಯಲ್ಲಿ 331 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5200 ರೂಪಾಯಿ, ಹೆಚ್ಚಿನ ಬೆಲೆ 5400, ಮಧ್ಯಸ್ಥ ಬೆಲೆ 5381. ಕೊಟ್ಟೂರು ಮಾರುಕಟ್ಟೆಯಲ್ಲಿ 374 ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5269, ಹೆಚ್ಚಿನ ಬೆಲೆ 5480, ಮಧ್ಯಸ್ಥ ಬೆಲೆ 5359. ಗದಗ ಮಾರುಕಟ್ಟೆಯಲ್ಲಿ 19,218 ಚೀಲಗಳು. ಗದಗ ಮಾರುಕಟ್ಟೆಯಲ್ಲಿ ಅತ್ಯಧಿಕ ಪ್ರಮಾಣದಲ್ಲಿ ಕಡಲೆಕಾಳು ಚೀಲಗಳು ಮಾರುಕಟ್ಟೆಗೆ ಬಂದಿದೆ. 19,218 ಚೀಲಗಳು ಮಾರುಕಟ್ಟೆಗೆ ಬಂದಿದೆ. ಕಡಿಮೆ ಬೆಲೆ 1011 ರೂಪಾಯಿ, ಹೆಚ್ಚಿನ ಬೆಲೆ 5611, ಮಧ್ಯಸ್ಥ ಬೆಲೆ 5340. ಗುಂಡ್ಲುಪೇಟೆ ಮಾರುಕಟ್ಟೆಯಲ್ಲಿ ಕಡಲೆಕಾಳು 6000 ರೂಪಾಯಿ ಇದೆ. ತಾಳಿಕೋಟೆ ಮಾರುಕಟ್ಟೆಯಲ್ಲಿ ಕಡಿಮೆ ಬೆಲೆ 5196 ರೂಪಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 5459, ಮಧ್ಯಸ್ಥ ಬೆಲೆ 5197. ನಂಜನಗೂಡು ಮಾರುಕಟ್ಟೆಯಲ್ಲಿ 3000 ರೂಪಾಯಿಂದ ಹೆಚ್ಚಿನ ಬೆಲೆ 4000, ಮಧ್ಯಸ್ಥ ಬೆಲೆ 3500. ಬೆಂಗಳೂರು ಮಾರುಕಟ್ಟೆಯಲ್ಲಿ 409 ಚೀಲ ಟೆಂಡರ್ ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ 6700 ರೂಪಾಯಿ, ಹೆಚ್ಚಿನ ಬೆಲೆ 7300, ಮಧ್ಯಸ್ಥ ಬೆಲೆ 7000. ಬಳ್ಳಾರಿ ಮಾರುಕಟ್ಟೆಯಲ್ಲಿ 4009ರಿಂದ ಹೆಚ್ಚಿನ ಬೆಲೆ 5609 ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ 5330. ಬಸವ ಕಲ್ಯಾಣ ಮಾರುಕಟ್ಟೆಯಲ್ಲಿ ಕ್ವಿಂಟಲಿಗೆ 5300 ರೂಪಾಯಿಯಿಂದ ಹೆಚ್ಚಿನ ಬೆಲೆ 5600 ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ 5500. ಬಾಗಲಕೋಟೆ ಮಾರುಕಟ್ಟೆಯಲ್ಲಿ 772 ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 4003, ಹೆಚ್ಚಿನ ಬೆಲೆ 5449, ಮಧ್ಯಸ್ಥ ಬೆಲೆ 5435.
ಬಾಲ್ಕಾ ಮಾರುಕಟ್ಟೆಯಲ್ಲಿ 4800 ರೂಪಾಯಿಂದ ಹೆಚ್ಚಿನ ಬೆಲೆ 5601, ಮಧ್ಯಸ್ಥ ಬೆಲೆ 5462. ಬೀದರ್ ಮಾರುಕಟ್ಟೆಯಲ್ಲಿ 349 ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 4433, ಹೆಚ್ಚಿನ ಬೆಲೆ 5609, ಮಧ್ಯಸ್ಥ ಬೆಲೆ 5522. ರಾಮದುರ್ಗ ಮಾರುಕಟ್ಟೆಯಲ್ಲಿ 5089ರಿಂದ ಹೆಚ್ಚಿನ ಬೆಲೆ 5415, ಮಧ್ಯಸ್ಥ ಬೆಲೆ 5341. ರಾಯಚೂರು ಮಾರುಕಟ್ಟೆಯಲ್ಲಿ ಕಡಲೆಕಾಳು 365 ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5156, ಹೆಚ್ಚಿನ ಬೆಲೆ 5994, ಮಧ್ಯಸ್ಥ ಬೆಲೆ 5608. ಲಿಂಗಸೂಗೂರು ಮಾರುಕಟ್ಟೆಯಲ್ಲಿ 1706 ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5400 ರೂಪಾಯಿ, ಹೆಚ್ಚಿನ ಬೆಲೆ 5750, ಮಧ್ಯಸ್ಥ ಬೆಲೆ 5600. ಲಕ್ಷ್ಮೇಶ್ವರ ಮಾರುಕಟ್ಟೆಯಲ್ಲಿ 473 ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 3050, ಹೆಚ್ಚಿನ ಬೆಲೆ 5556, ಮಧ್ಯಸ್ಥ ಬೆಲೆ 5316. ವಿಜಯಪುರ ಮಾರುಕಟ್ಟೆಯಲ್ಲಿ 7845 ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5075, ಹೆಚ್ಚಿನ ಬೆಲೆ 5700, ಮಧ್ಯಸ್ಥ ಬೆಲೆ 5400. ಹಿರಿಯೂರು ಮಾರುಕಟ್ಟೆಯಲ್ಲಿ 5000 ರೂಪಾಯಿ ಇದೆ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ 3470 ಕಡಲೆಕಾಳು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 2510, ಹೆಚ್ಚಿನ ಬೆಲೆ 5681, ಮಧ್ಯಸ್ಥ ಬೆಲೆ 5580. ಕಡಲೆಕಾಳು ಒಟ್ಟಾರೆಯಾಗಿ ಕರ್ನಾಟಕ ಮಾರುಕಟ್ಟೆಯಲ್ಲಿ ಅತ್ಯಧಿಕವಾಗಿ ಟಾಪ್ ರೇಟು 7300 ರೂಪಾಯಿವರೆಗೂ ಗರಿಷ್ಠವಾಗಿ ರೇಟ್ ಇದೆ. ಇನ್ನು ಸರಾಸರಿ ರೇಟು ಕಡಲೆಕಾಳು 5500 ರೂಪಾಯಿ ಸರಾಸರಿ ರೇಟು ನಡೀತಾ ಇದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಕಡಲೆಕಾಳು ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ಕ್ಷಣದಲ್ಲಿ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡುವುದರಿಂದ ಇನ್ನೂ ಹೆಚ್ಚಿನ ರೈತ ಬಾಂಧವರೆಲ್ಲರಿಗೂ ಈ ವಿಡಿಯೋ ತಲುಪುತ್ತದೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.